ಅಯ್ಯೋ, ಇಷ್ಟೊಂದು ಬೆಳಕಾಗ್ಬಿಟ್ಟೈತೆ, ಇವಾಗ ಎದ್ದಿದ್ದೀನಲ್ಲ ನಾನು. ಅಯ್ಯೋ, ಮಲ್ಕೊಬಿಟ್ಟಿದ್ದೀನಿ. ಹ್ಞೂ ಥು, ಹಿಂಗೆ ಮಲ್ಕೊಂಡ್ರೆ ಅಕ್ಕ ಏನು ಅನ್ಕೋತಾಳೋ ಏನೋ ಪಾಪ. ಅಷ್ಟೊತ್ತಿಗೆ ಎದ್ದು ಕೆಲಸ ಮಾಡ್ತಾ ಇರ್ತಾಳೆ. ನೋಡೋದೇ ಇರು ಏನು ಕೆಲಸ ಮಾಡೋದು ಅಂತ. ಓ ಸಾವಿತ್ರಿ ಎದ್ದಾ? ಮನಗಿರ್ಲಿ ಪಾಪ, ಸುಮ್ಮನೆ ಯಾಕೆ ಎದ್ದೇಳ್ಸೋದು ಅಂತ ನಾನೇ ಎದ್ದೇಳ್ತೀನಿ ಇಷ್ಟೊತ್ತು ಗಂಟ. ತಗೋ, ಕಾಫಿ ಮಾಡ್ಕೊ ಬಂದಿದ್ದೀನಿ, ಕುಡಿ. ಅಯ್ಯೋ ಅಕ್ಕ, ಗೊತ್ತಾಗಿಲ್ಲ ಕಣಕ್ಕ, ಯಾಕೋ ಇವತ್ತು ತುಂಬ ನಿದ್ದೆ ಬಂದ್ಬಿಟ್ಟಿತ್ತು, ನಿದ್ದೆ ಮಾಡಿಬಿಟ್ಟಿದ್ದೀನಿ. ಬೇಜಾರು ಮಾಡ್ಕೋಬೇಡ ಕಣಕ್ಕ, ಇಷ್ಟೊತ್ತು ಮಲಗಿದೆ ಅಂತ. ನಡಿ, ಏನು ಕೆಲಸ ಮಾಡ್ಬೇಕು ಹೇಳಿ, ನಾನು ಮಾಡ್ತೀನಿ. ಅಯ್ಯೋ, ನಾನು ಹೇಳ್ದೆ ತಾನೆ ನಿನ್ನ ಹೇಳ್ಸೋದು ಬೇಡ ಅಂತ, ನಾನೇ ಸುಮ್ಮನಿದ್ದೆ ಅಂತ. ಮತ್ತೆ ಯಾಕೆ ಹಿಂಗೆ ಗಾಬರಿ ಮಾಡ್ಕೊಂಡಿದ್ದಿ? ಏನು ಮಾಡೋಂಥ ಕೆಲಸ ಇಲ್ಲ, ನಾನು ಮಾಡ್ಕೋತೀನಿ. ತಗೋ ಕಾಫಿ ಕುಡಿ, ಚಳಿ ಕುಡಿದ್ಬಿಟ್ಟು ಮುಖ ತೊಳ್ಕೊಬಾ, ತಿಂಡಿ ಮಾಡಿದ್ದೀನಿ ತಿನ್ನುವಂತೆ. ಹಾಂ ಸರಿ ಅಕ್ಕ, ಆಯಿತು. ಅಯ್ಯೋ ದೇವ್ರೇ, ಏನು ಮಾಡೋದು, ನನಗೇನು ಅರ್ಥನೇ ಆಯ್ತಾ ಇಲ್ಲ. ನಿಜವಾಗ್ಲೂ ಮಮತಕ್ಕ ಇಷ್ಟೊಂದು ಬದಲಾಗಿದ್ದಾಳ, ಹೆಂಗೆ ನಂಬಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಏನು ನಮ್ಮದೇ ಬ ವಿಧಿನೂ ಇಲ್ಲ, ಇಷ್ಟೊಂದು ಚೆನ್ನಾಗಿ ನೋಡ್ಕೋತಿದ್ದಾಳೆ ನನ್ನ. ನನಗೆ ಹೆಂಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ತಲೆ ಕೆಟ್ಟೋಗ್ತಿದೆ. ಪ್ರೇಮಕ್ಕಾದರೂ ಫೋನ್ ಮಾಡಬೇಕು. ಸಾವಿತ್ರಿ ಬಾ ಪಾರ್ವತವ, ಬಾ ಕುತ್ಕೋ. ನೋಡ್ ಮಗ, ಇಷ್ಟು ದಿನಕ್ಕೆ ಈ ರೂಮಳಿಗೆ ಒಂದಿನಲೂ ಬಂದಿಲ್ಲ, ಮನೆ ಕಟ್ತಾಗ್ಲಿಂದ್ಲು ನಾನು. ಇವತ್ತೇ ನೀನು ಇರಕ್ಕೆ ಬಂದಿದ್ದೀನಿ ನೋಡು. ಯಾಕೆ ಪಾರ್ವತವ ಇಲ್ಲೇ ಇದ್ಕೊಂಡು ನೀನು ಒಂದಿನ ನೀ ಮನೆ ಒಳಗಡೆ ಬಂದೇ ಇಲ್ವಾ? ಯಾಕೆ ಬಂದಿಲ್ಲ ನೀನು? ಯಾಕೆ ಅಕ್ಕ ಬರ್ಬೇಡ ಅಂತಿದ್ಲಾ? ಅಯ್ಯಯ್ಯೋ, ಈ ಉಳ್ತಕ್ಕೆ ಈ ಉಳ್ತಕ್ಕೆ ಯಾವಾಗ ಬಂದಿದ್ದ ನಾನು? ಅಯ್ಯಯ್ಯಪ್ಪ, ಈ ಮನೆ ಕಟ್ಟಿದ ಮೇಲಂತೂ ಅವಳ ಭಾವತಾರಗಳೇ ಬದಲಾಗ್ಬಿಟ್ಟು. ನಾನು ಯಾವ ಕಾಲದಲ್ಲೂ ಬಂದೂ ಇಲ್ಲ, ನೋಡುವಿಲ್ಲ. ಈಗಲೇ ಬಂದಿರೋದು ನಾನು. ಅಲ್ಲೇ ವಾ ಬಂದೆ ಕರೆಯೇನೆ ಮನೆಗೆ ಅಂತ. ನಿಮ್ಮವ್ವ ಮಾ ರೂಮಲ್ಲೇ ಅವಳು ಇನ್ನೂ ಎದ್ದಿಲ್ಲ ಅಂದ್ಲು, ಅದಕ್ಕೆ ಇಲ್ಲಿಗೆ ಬಂದೆ. ಎದ್ದು ಕಾಫಿ ಗೀಪಿ ಕುಡಿತಿದ್ಯಲ್ಲ, ತಂದು ಕೊಟ್ಲು ನಿಮ್ಮ ಅತ್ಮೆಯ? ಅಯ್ಯೋ ಗೊತ್ತಿಲ್ಲ ಪಾರ್ವತವ, ಚಳಿ ಅಲ್ವಾ, ಹತ್ಕೋ ಏನೋ ಎಚ್ಚರಣೆ ಆಗಿಲ್ಲ, ಮನೆ ಕಬಿಟ್ಟಿದ್ದೀನಿ. ಈಗ ಎದ್ದು ನೋಡ್ತೀನಿ, ಅಯ್ಯೋ ಇಷ್ಟೊಂದು ಬೆಳಕಾಗೋದಲ್ಲ, ಎದ್ದೇ ಇಲ್ವಲ್ಲ ಅಂತ. ಅಷ್ಟೊತ್ತಿಗೆ ಅಕ್ಕನೇ ಈಗ ಕಾಫಿ ಮಾಡ್ಕೊ ಬಂದ್ಬಿಟ್ಟು ಕುಡಿ ಅಂತ ಕೊಟ್ಲು. ಅದೇ ಕುಡಿತಾ ಇದೆ ಕಣ್ ಪಾರ್ವತವ. ಹೆಂಗು ಕಣವ, ಚೆನ್ನಾಗಿ ನೋಡ್ಕೊತಾ ಇದ್ದಾಳೆ ಒಟ್ನಲ್ಲಿ. ಹ್ಞೂ ಪಾರ್ವತವ, ಚೆನ್ನಾಗಿ ನೋಡ್ಕೋತಾವಳೆ. ಅಯ್ಯೋ ಅದನ್ನೇ ಯಾಕೆ ಅಷ್ಟು ಬೇಜಾರಾಗಿ ಹೇಳ್ತಿದ್ದಿ ಯಾಕೆ? ಏನು ಅಂತಾನೆ ಗೊತ್ತಾಯ್ತಾ ಇಲ್ಲ ಕಣ್ ಪಾರ್ವತವ ನನಗೆ. ನಂಗೆ ಏನು ನಂಬಕ್ಕೆ ಆಯ್ತಾ ಇಲ್ಲ. ಅಲ್ಲ, ನೀನೇ ಹೇಳ್ದೆ ಈಗ ಮನೆ ಕಟ್ಟಿದ್ಮೇಲೆ ಈ ಮನೆ ಒಳಗೆ ಬರೋಕ್ಕೂ ಬಿಟ್ಟಿಲ್ಲ ಅವಳು ಅಂತ. ನಿನ್ನ ಮಾತ್ರ ಅಲ್ಲ ಕಣ್ ಪಾರ್ವತವ, ನಾನು ಪ್ರೇಮನು ಒಂದಿನ ಬಂದಿದ್ದು, ನನ್ನೂ ಕೂಡ ಮನೆ ಒಳಗೆ ಕರೀಲಿಲ್ಲ ಅವಳು. ಅಲ್ಲೇ ಬೀದಿ ನಿಂತ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡಿ ಕಳಿಸ್ಬಿಟ್ಲು. ಎಷ್ಟು ಬೇಜಾರಾಯ್ತು ಗೊತ್ತಾ ಪಾರ್ವತವ, ಕಣ್ಣೀರಾಕ ಹೋಗಿದ್ದೀನಿ ನಾನು. ಅಂಥದ್ರಲ್ಲಿ ಇಷ್ಟೊಂದು ಇದಾಗಿ ನೋಡ್ಕೋತಾವಳೆ, ಏನು ನನಗೇನು ಅರ್ಥನೇ ಆಯ್ತಿಲ್ಲ ಕಣ್ ಪಾರ್ವತವ. ನಂಗೆ ನಂಬಕ್ಕೆ ಆಯ್ತಿಲ್ಲ ಇವಳನ್ನ. ಏನೋ ಆಗೈತೆ ಕಣ್ ಪಾರ್ವತವ, ಏನೋ ಇರ್ಬೋದು, ಅದಕ್ಕೆ ಅವಳು ಏನಾದರೂ ನಾಟಕ ಮಾಡ್ತಾವಳ ಏನು, ನಂಗೇನೂ ಗೊತ್ತಾಯ್ತಿಲ್ಲ ಕಣ್ ಪಾರ್ವತವ. ಅವನು ನನ್ನ ಹತ್ರ ಏನೂ ಹೇಳ್ತಾ ಇಲ್ಲ, ನಿನಗೇನಾದರೂ ಗೊತ್ತಿದ್ರೆ ಹೇಳು ಪಾರ್ವತವ.
ಅಯ್ಯೋ, ಅದೆಲ್ಲ ಹೇಳಿ ಇವಳಿಗೆ ಯಾಕೆ ಬೇಜಾರು ಮಾಡೋದು, ಬೇಡ ಸುಮ್ಮನಿರು, ಹಿಂಗೆ ಇರಲಿ. ಪಾರ್ವತವ್ವ, ನಿನ್ನೆ ಕೇಳ್ತಾ ಇರೋದು ಹೇಳು ಪಾರ್ವತವ್ವ, ಏನಿದೆಲ್ಲ? ಅಕ್ಕ ಏನಾದ್ರೂ ನಾಟಕ ಮಾಡ್ತಾವಳ, ಇಲ್ಲ ಯಾರಾದ್ರೂ ಎದುರಿಸಿದಾರ ಅವಳಿಗೆ? ಪ್ರೇಮ ಏನಾದ್ರೂ ಮಾಡದ್ಲ ಕಿತಾಪತಿನ? ಏನು ಏನೋ ಇದೆ ಪಾರ್ವತವ್ವ, ನಂಗಂತೂ ನಂಬಕ್ಕೆ ಆಗ್ತಿಲ್ಲ ಇವಳು ಈ ಥರ ನಡ್ಕೋತಾ ಇರೋದ್ನ. ಹೇಳು ಪಾರ್ವತವ್ವ ಪ್ಲೀಸ್. ಅಯ್ಯೋ, ನಿಂದೊಳೆ ಕತೆ ಆಯ್ತು ಕಣ್ ಸಾವಿತ್ರಿ. ಅಲ್ಲ, ಆ ಹೆಣ್ಣು ಅಷ್ಟು ಬದಲಾಗಿ ಅಷ್ಟು ಚೆನ್ನಾಗಿ ನೋಡ್ಕೋತಾದೆ, ಅದ್ರಲ್ಲೂ ಅನುಮಾನ ಪಡ್ತಿದ್ದಿಲ್ಲ, ಸರಿ ಆಯ್ತು? ಅಯ್ಯೋ, ಅನುಮಾನ ಅಂತ ಅಲ್ಲ ಪಾರ್ವತವ್ವ, ನಂಬಕ್ಕಾಯ್ತಿಲ್ಲ ಅಷ್ಟೇ. ಅಲ್ವಾ, ಅವಳು ಬದಲಾಗಿರೋದಂತ ಸತ್ಯ ಮಗ. ಯಾಕೆಂದ್ರೆ ನಿಮ್ಮವ್ವ ನಿಮ್ಮಪ್ಪ ಪಾಪ ನಮ್ಮ ಮನೇಲಿದ್ರು, ನಿನಗೆ ಗೊತ್ತಲ್ಲವ. ಬಂದು ಕಾಲು ಬಿದ್ಲು ಕಣವ, ನನ್ನ ಕಾಲ್ಗೆ, ನಿಮ್ಮ ಅವ್ವನ ಕಾಲ್ಗೆ, ನಿಮ್ಮ ಅಪ್ಪನ ಕಾಲ್ಗೆ, ಎಲ್ಲರ ಕಾಲ್ಗೂ ಬಿದ್ದಿ ತಪ್ಪಾಯ್ತು ನಂದು, ಕ್ಷಮಿಸ್ಬಿಡಿ, ನಾನು ಈ ಥರ ಮಾಡಬಾರ್ದಿತ್ತು, ನೀವು ಯಾರು ನನ್ನ ಮನೇಲಿ ಇಲ್ಲದೆ ಇದ್ದಾಗಲೇ ನನಗೆ ಗೊತ್ತಾಗಿದ್ದು ನಿಮ್ಮ ಬೆಲೆ ಏನು ಅಂತ. ನಿಮ್ಮ ಕಾಯಿ ಕಾಲಿಗೆ ಬೀಳ್ತೀನಿ, ನನ್ನ ಜೊತೆ ಬನ್ನಿ, ನಿಮ್ಮ ಬಿಟ್ಟು ನಂಗೆ ಇರೋಕ್ಕಾಗಿಲ್ಲ, ತಪ್ಪಾಯಿತು ಅಂತ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಕೊಂಡು ಕರ್ಕೊಬಂದ್ಲು ಕಣವ. ನಿಜವಾಗ್ಲೂ ಕರ್ಕೊಬಂದ್ಮೇಲೆ ಆಮೇಲೆ ಅದೇನೋ ಅದೇನು ಅನ್ನಿಸ್ತೋ ಏನೋ ಕಾಣೆ ಪಾಪ, ನಿಮ್ಮವ್ವ ನೋಡಿ ಹೊಟ್ಟೆ ಉರಿತೋ ಏನೋ, ನನಗೆ ಈ ಒಡವೆಗಳು ಏನು ಬೇಡ ಕಣವ, ನೀನೇ ಹಾಕು ಅಂದ್ಬಿಟ್ಟು ಏನೆಲ್ಲ ಬಿಚ್ಚಿ ನಿಮ್ಮ ಅವ್ವಂಗೆ ಹಾಕಿ ಅವತ್ತು ನೀನು ಕರಿಯಕ್ಕೆ ಅವಳೇ ಕಳ್ಸಿದ್ ಕಣವ, ಅವಳೇ ಕಳ್ಸಿತ್ತು. ಹ್ಞೂ, ನಿಜವಾಗ್ಲೂ ಬದ್ಲಾಕಳೆ ಕಣ್ಮಗ. ಇಲ್ಲ ಅಂದಿದ್ರೆ ಇವತ್ತು ನಾನು ಇಲ್ಲಿ ಬಂದು ಕುಂತ್ಕೊಳಕಾಯ್ತಿತ್ತಾ ಹೇಳಿ, ನೀನೇ ಯೋಚನೆ ಮಾಡು. ನಿಜವಾಗ್ಲೂ ಬದ್ಲಾಗಳೆ ಕಣವ, ಅವಳ ಮೇಲೆ ಹಂಗೆ ಅನುಮಾನ ಪಡ್ಬಾರ್ದು ಕಣ್ಮಗ. ನೋಡು, ಅಷ್ಟು ಪ್ರೀತಿಯಿಂದ ತಂಗಿ ಬಂದವಳೆ ಅಂತ ಅಷ್ಟು ಪ್ರೀತಿಯಿಂದ ಎಲ್ಲನೂ ಮಾಡ್ತವಳೆ, ನೀನು ಅವಳ ಮೇಲೆ ಅನುಮಾನ ಪಡ್ತಿದ್ಯಲ್ಲ ಮಗ. ಅಯ್ಯೋ ಪಾರ್ವತವ, ಅನುಮಾನ ಅಂತಲ್ಲ, ನನಗೆ ನಂಬಕ್ಕಾಗ್ತಿಲ್ಲ ಅಷ್ಟೇ. ನೀ ಇಷ್ಟು ಹೇಳಿದ್ಮೇಲೆ ಬಿಡು, ಇನ್ನು ನಾನು ಅವಳ ಬಗ್ಗೆ ಹಂಗೆ ಅನುಮಾನನೂ ಪಡೋಕ್ಕಿಲ್ಲ, ಏನು ಇದು ಮಾಡ್ಕೊಳಕ್ಕಿಲ್ಲ. ಪಾಪ ಅವಳು ಅಷ್ಟೊಂದು ಪ್ರೀತಿ ತೋರ್ಸೋನಾಗ ನಾವು ಅನುಮಾನ ಪಟ್ಟರೆ ದೇವ್ರ ಮೆಚ್ಚನ ಹೇಳು. ಅವಳು ನಾನು ತುಂಬ ಚೆನ್ನಾಗಿ ನಡ್ಕೋದಲ್ಲ ಪಾರ್ವತವ, ನಿನ್ನೆಯಿಂದನೂ ಅಷ್ಟೇ. ನನಗಂತೂ ಎಷ್ಟು ಖುಷಿ ಆಯ್ತೈತೆ ಅಂದರೆ ನಂಬಕ್ಕೆ ಆಯ್ತಿಲ್ಲ ಕಣ್ ಪಾರ್ವತವ, ಅಷ್ಟೊಂದು ಖುಷಿ ಆಯ್ತೈತೆ. ನಾನು ಗರ್ಭಿಣಿ ಅಂತ ಗೊತ್ತಾದಾಗ್ಲಿಂದಲೂ ತುಂಬ ಆಸೆ ಇಟ್ಕೊಬಿಟ್ಟಿದೆ, ಅವನ ಮನೆಗೆ ಹೋಗಿರ್ಬೇಕು ಅವ್ವ ಅಪ್ಪನ ಜೊತೆ, ನಾವು ಅಕ್ಕನ ಜೊತೆ ಅಂತ. ಅದು ಆಸೆ ಈಡೇರ್ತದೋ ಇಲ್ವೋ ಅನ್ಕೊಬಿಟ್ಟಿದೆ ಕಣ್ ಪಾರ್ವತವ. ಇವಾಗಂತೂ ಒಸಿ ಖುಷಿ ಆಯ್ತಲ್ಲ ನನಗೆ. ಅದಕ್ಕೆ ಅಲ್ವವ, ಅದಕ್ಕೆ ಅಲ್ವಾ, ಹಾಂ ಸುಮ್ಮನಿರು, ಎಲ್ಲ ಸರಿ ಆಯ್ತದೆ, ಸುಮ್ಮನಿರವ. ಮತ್ತೆ ಇನ್ನೇನು, ಪ್ರೇಮ ಫೋನ್ಗಿನ್ ಮಾಡಿದ್ಲಾ? ಇಲ್ಲ ಕಣ್ ಪಾರ್ವತವ, ಮಾಡೇ ಇಲ್ಲ ನೋಡು, ಮಾಡ್ಬೇಕು ನಾನೇ. ನೀನು ಇಲ್ಲ, ಮನೇಲಿ ಕೆಲಸ ಅಲ್ವವ, ಒಬ್ಳೆ ಮಾಡ್ಬೇಕು ಪಾಪ, ಬಾಂತಿ ಬೇರೆ ಅವಳೆ, ಎಲ್ಲ ನೋಡ್ಕೊ ಮಾಡ್ಬೇಕಲ್ಲ, ಮಾಡ್ತಾಳ್ಕಂತ ಹಾಕವ. ಅಯ್ಯೋ, ಆ ಮಗಿನ ಬಗ್ಗೆ ಮಾತ್ರ ಏನು ಮಾತಾಡಂಗಿಲ್ಲ ಕಣವ, ಅವಳು ಇರೋದಕ್ಕೆ ಇವತ್ತು ನೀನು ಇಷ್ಟು ಚೆನ್ನಾಗಿರೋದು, ಅದಂತೂ ಸತ್ಯ. ಹೌದು ಪಾರ್ವತವ, ಹೌದು. ಏನು ಪಾರ್ವತವ, ಕಾಫಿ ಕಾಫಿ ಕುಡಿ ಪಾರ್ವತವ, ತಗೋಬತ್ತೀನಿ ನೀರು. ಅಯ್ಯೋ ಬೆಳ್ಕೊಂಡ್ ನಾನೇ ಮನೇಲಿ ಮಾಡಿದೆ, ಕುಡ್ಕೊ ಬಂದೆ ಕಂತೆ. ನಡಿ ಮನೆಗೆ, ಏನಾರೇ ಮಾಡ್ಕೊಟ್ರೆ ತಿನ್ಕೊಂಡು ಒಂದು ಸ್ವಲ್ಪ ತಿದ್ಬಿಟ್ಟು ಬರೀ ನಡವ, ನಡಿ.
ಅಯ್ಯೋ ನಡಿ ಪರ್ವತವ, ಇಲ್ಲೇ ಊಟ ಮಾಡದ? ಅಕ್ಕ ತಿಂಡಿ ಮಾಡ್ತಾ ಇದ್ದೀನಿ, ಮಕ ತೊಳ್ಕೊಂಬ ಅಂದ್ಲಕಂತೆ, ಇಲ್ಲೇ ತಿಂಡಿ ತಿನ್ನೋದು ನಡಿ. ತಿಂಡಿ ಮಾಡು ಮಗ, ತಿಂಡಿ ಮಾಡ್ಕೊಂಡ್ ಬಾ. ಮಧ್ಯಾಹ್ನಕ್ಕೆ ಏನಾದ್ರು ತರಿಸಿ ಅಡುಗೆ ಮಾಡ್ತೀನಿ, ಊಟ ಮಾಡಿವಂತೆ. ಹಾಂ, ಅವನ್ನು ಕರ್ಕೊಂಡು, ಆ ಅಪ್ಪ ಅಲ್ಲೇ ಬರ್ತಾನೆ ಹೇಳಿನಿ, ಅವನ್ನು ಕರ್ಕೊಂಡು ಬಾ, ಅಡುಗೆ ಮಾಡಿರ್ತೀನಿ ಮಧ್ಯಾಹ್ನಕ್ಕೆ. ಆ, ತಿಂಡಿ ತಿನ್ಕೊಂಡು ಬಾ. ತಿಂಡಿ ತಿನ್ಕೊಂಡು ಬಂದು ಹೊಸಿ ಹೊತ್ತು ಅಲ್ಲೇ ಟಿ ವಿ ಗಿವಿ ನೋಡ್ಕೊಂಡು ಇದ್ಬಿಟ್ಟು ಊಟ ಮಾಡ್ಕೊಂಡು ಬರೀವಂತೆ. ಹಾಂ ಬವ್ವ, ಆಯಿತು ನಡಿ ಪರ್ವತವ. ನೀನು ಇಷ್ಟೊಂದು ಕೇಳ್ಕೋಬೇಕಾ ನನ್ನ? ಹಾಂ ಹೇಳು, ನೀನು ಇಷ್ಟೊಂದು ಕೇಳ್ಕೋಬೇಕಾ ನಾನು ಬರೋಕ್ಕೆ? ನಾನೇ ಬರ್ತೀನಿ, ನಾನೇ ಬರ್ತೀನಿ ನಡಿ. ಅಕ್ಕ ತಿಂಡಿ ಮಾಡೋಳಂತೆ, ತಿಂಡಿ ತಿನ್ಕೊಂಡು ಅವಳಿಗೆ ಏನಾರು ಸಹಾಯ ಮಾಡಿಬಿಟ್ಟು ಬರ್ತೀನಿ. ಬಂದು ಊಟ ಮಾಡ್ಕೊಂಡು ಸಂಜೆ ತನಕ ಅಲ್ಲೇ ಇದ್ಬಿಟ್ಟು ಬರ್ತೀನಿ. ಸರಿ ಕಂತೆ. ಆ, ಮತ್ತೆ ಇನ್ನೇನು, ನಿನ್ನ ಗಂಡನೂ ಬರೋಕೆ ಇಲ್ವಾ? ಒಂದು ಎರಡು ದಿನ ಇದ್ದೋಗ್ಬೋದಿತ್ತಲ್ಲ. ಅಯ್ಯೋ, ಅವ್ರಿಗೆ ಕೆಲಸ ಅಲ್ವಾ ಪರ್ವತವ, ನೀನೇ ನೋಡಿದ್ಯಲ್ಲ, ಅಲ್ಲೇ ಇರಕ್ಕಿಲ್ಲ ಮನೇಲಿ ಒಂದು ಗಳಿಗೆ. ಹಾಂ, ಒಟ್ನಲ್ಲಿ ಕರ್ಕೊ ಬರ್ತೀನಿ ಇನ್ನೊಂದ್ಸತಿ ಬಂದಾಗ. ಆ, ಅಕ್ಕನೂ ತುಂಬ ಇದು ಮಾಡ್ತಿದ್ಲು, ಭಾವನೂ ಬರ್ನೇ ಇಲ್ವಲ್ಲ ಅವರು ಅಂತ. ಕರ್ಕೊ ಬರ್ತೀನಿ ಇನ್ನೊಂದ್ಸತಿ ಬಂದಾಗ. ಅವ್ರು ನಾವು ಗುಡಿಸ್ಲಲ್ಲಿದ್ವಲ್ಲ ಆಗ ಬಂದಿರೋದು ಕಣ್ ಪರ್ವತವ. ನಾನು ಒಂದ್ಸತಿ ಬಂದೆ, ಅದೇ ಅವಳು ಮನೆ ಒಳಗೆ ಕೊಡ್ನಿಲ್ವಲ್ಲ, ಆಗ ಬಂದಿತ್ತು ಅಷ್ಟೇ. ಅವರಂತೂ ಬಂದೇ ಇಲ್ಲ, ಗುಡಿಸ್ಲಲ್ಲಿದ್ವಲ್ಲ ಆಗಲೇ ಬಂದಿರೋದು. ಕರ್ಕೊ ಬರ್ಬೇಕು. ಅಕ್ಕ ಇಷ್ಟೊಂದು ಚೆನ್ನಾಗಿ ನೋಡ್ಕೋತಾಳೆ ಅಂತ ಗೊತ್ತಿದ್ರೆ ಹೆಂಗಾರ ಹಿಂಸೆ ಮಾಡಿ ಕರ್ಕೊ ಬರೀನಿ. ಅವಳು ಎಲ್ಲಿ ನಾನು ಹೋಗೋದಕ್ಕೆ ಬೇಜಾರು ಮಾಡ್ಕೋತಾಳೆ ಏನೋ. ಸುಮ್ಮನೆ ಆಮೇಲೆ ಇವ್ರನ್ನ ಬೇರೆ ಕರ್ಕೊಂಡೋಕೆ ಯಾಕೆ ಬೇಜಾರು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಅದಕ್ಕೆ ಪರ್ವತವ. ನಾನಾರೇ ಅರ್ಥ ಮಾಡ್ಕೊಂಡು ಹೆಂಗೋ ಅಡ್ಜಸ್ಟ್ ಮಾಡ್ಕೊತೀನಿ. ಅವ್ರಿಗೆ ಅವ್ರು ಯಾಕೆ ಬೇಜಾರು ಮಾಡ್ಬೇಕು ಹೇಳು? ಅದಕ್ಕೆ ಹಂಗೆ ಅನ್ಕೊ ಬಂದಿದ್ದೆ. ಅಕ್ಕನೂ ಭಾವನೂ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋದು ನೋಡಿ ನಂಗೆ ಖುಷಿ ಆಯಿತು. ಇನ್ನೊಂದ್ಸತಿ ಬಂದಾಗ ಕರ್ಕೊಬತ್ತೀನಿ ಕಣ್ ಪರ್ವತವ. ಸರಿ ಕಣ್ಮಗ್ಳೆ, ಸರಿ. ಆ ಸರಿ ಹಂಗಾರೆ ಹೋಗಿ ನಾನು ಅಡುಗೆಗೆ ಅದೇನು ರೆಡಿ ಮಾಡ್ಕೊತಿರ್ತೀನಿ, ಆ, ತಿಂಡಿ ತಿನ್ಕೊಂಡು ಬಾ ಮಗಳೇ. ಹಾಂ ಸರಿ ಕಣ್ ಪರ್ವತವ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.